Sri Sarada Devi Jeevanaganga ಧ್ವನಿ ತುಣುಕು ಮೂರು. ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. Sri Sarada Devi Jeevanaganga ಈ ಪವಿತ್ರ ಗ್ರಂಥದ ಪಾರಾಯಣ ಅಥವಾ ಅಧ್ಯಯನವನ್ನ ಪ್ರಾರಂಭ ಮಾಡೋದಕ್ಕೂ ಮುಂಚೆ ಶ್ರೀಮಾತೆಯವರ ಜೀವನದಲ್ಲಿ ನಡೆದಂತಹ ಕೆಲವು ಅಪರೂಪದ ಘಟನೆಗಳು, ಶ್ರೀಮಾತೆ ಶ್ರೀ ಶಾರದಾದೇವಿಯವರು ತಮ್ಮ ಮಾತೃತ್ವ ಶಕ್ತಿಯಿಂದ, ತಮ್ಮ ಪ್ರೇಮಪೂರ್ಣ ವಾತ್ಸಲ್ಯಪೂರ್ಣ ವ್ಯಕ್ತಿತ್ವದಿಂದ ಎಲ್ಲ ಭಕ್ತರನ್ನ ಅವರು ಕೃಪೆ ಮಾಡಿ ಹರಿಸಿದಂತಹ ಬಗೆ ಸಂಬಂಧಪಟ್ಟಂತಹ ಕೆಲವು ಘಟನೆಗಳನ್ನ, ಅಪರೂಪದ ಘಟನೆಗಳನ್ನ ಹಂಚಿಕೊಂಡ ನಂತರ ಈ ದಿವ್ಯ ಗ್ರಂಥದ ಪಾರಾಯಣವನ್ನ ಪ್ರಾರಂಭ ಮಾಡೋಣ ಅನ್ನೋದು ನನ್ನ ಅಭಿಮತವಾಗಿದೆ. ಶ್ರೀಮಾತೆಯವರನ್ನ ಹೆಚ್ಚೆಚ್ಚು ಭಾವಿಸಬೇಕು, ಶ್ರೀಮಾತೆಯವರನ್ನ ಹೆಚ್ಚೆಚ್ಚು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅಂದ್ರೆ ಈ ಎಲ್ಲ ಅಪರೂಪದ ಘಟನೆಗಳು ಅದಕ್ಕೆ ಪೂರಕವಾಗಿ ನಿಲ್ಲತ್ತೆ ಅಂತ ನನ್ಗನ್ನಿಸ್ತು. ಈ ನಿಟ್ಟಿನಲ್ಲಿ ಕೆಲವಾರು ಅಪರೂಪದ ಘಟನೆಗಳನ್ನ ಹಂಚಿಕೊಂಡ ನಂತರ ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಜೀವನಗಂಗಾ ಪುಸ್ತಕದ ಅಧ್ಯಯನಕ್ಕೆ ಪ್ರವೇಶ ಮಾಡೋಣ ಅಂತ ಭಾವಿಸಿ ಈ ಅಪರೂಪದ ಘಟನೆಗಳನ್ನ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೇನೆ. ದೇವಿ ಮಹಾತ್ಮ್ಯದಲ್ಲಿ ಒಂದು ಸೊಗಸಾದ ಸೂಕ್ತಿ ಇದೆ. ರೋಗಾನ ಶೇಷಾನ್ ಅಪಹಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನ್ ಅಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತ ಹ್ಯಾಶ್ರಯತಾಂ ಪ್ರಯಾಂತಿ ಅಂತ. ಅಂದ್ರೆ ಹೇ ದೇವಿ, ನೀನು ಸಂತುಷ್ಟಳಾದ್ರೆ ಸಕಲ ರೋಗಗಳನ್ನು ಹೋಗಲಾಡಿಸ್ತೀಯ, ನೀನು ಕುಪಿತಳಾದ್ರೆ ಎಲ್ಲ ಅಭೀಷ್ಟಗಳನ್ನು ಹಾಳುಗೆಡವಿ ಬಿಡ್ತೀಯ. ಹೇ ದೇವಿ, ನಿನ್ನಲ್ಲಿ ಶರಣಾದವರಿಗೆ ಯಾವ ವಿಪತ್ತು ಕೂಡ ಬರೋದಿಲ್ಲ. ನಿನ್ನಲ್ಲಿ ಆಶ್ರಯ ಪಡೆದವರು ಇತರರಿಗೆ ಆಸರಿಯಾಗಿ ನಿಲ್ಲಬಲ್ಲರು ಅಂತ. ಹೌದು, ಭಗವತಿ ಸಂತುಷ್ಟಳಾದ್ರೆ ರೋಗಗಳನ್ನು ಹೋಗಲಾಡಿಸ್ತಾಳೆ, ವಿಪತ್ತುಗಳನ್ನ ನಿವಾರಿಸ್ತಾಳೆ ಅನ್ನುವಂತಹ ಸ್ತುತಿಯ ಸತ್ಯತೆಯನ್ನ ಶಾರದಾದೇವಿಯವರಲ್ಲಿ ಶರಣಾದ ಭಕ್ತ ವೃಂದ ಅಂದು ಸಾಕ್ಷಾತ್ತಾಗಿ ಅನುಭವಿಸ್ತು ಅನ್ಬಹುದು. ಬರಿಸಾಲ್ ಅನ್ನುವಂಥ ಒಂದು ಊರು. ಈ ಬರಿಸಾಲಲ್ಲಿ ಒಬ್ಬ ಭಕ್ತ ಇದ್ದ. ಅವನ ಹೆಸರು ಸುರೇಂದ್ರನಾಥ ರಾಯ್ ಅಂತ. ಇವನು ಶ್ರೀಮಾತೆಯವರ ಪರಮ ಆಪ್ತ ಭಕ್ತ. ಯಾವುದೋ ಒಂದು ಕಠಿಣ ರೋಗದಿಂದ ನರಳ್ತಾ ಇದ್ದ. ಕೊನೆಗೆ ರೋಗದ ಲಕ್ಷಣಗಳಿಂದ ಅದನ್ನು ಕ್ಷಯ ಅಂತ ನಿರ್ಧರಿಸ್ಬಿಟ್ಟಿದ್ರು. ಆಗಿನ ಕಾಲದಲ್ಲಿ ಕ್ಷಯರೋಗ ಬಂತು ಅಂತ ಹೇಳಿದ್ರೆ ರೋಗಿ ಯಮಲೋಕದ ಗಾಡಿ ಹತ್ತದ ಅಂತಲೇ ಅರ್ಥ.
ಸುರೇಂದ್ರ ಕೂಡ ಜೀವನವನ್ನ ಅಥವಾ ಬದುಕಬೇಕು ಅನ್ನುವಂತಹ ಆಸೆಯನ್ನ ಕೈಬಿಟ್ಟಿದ್ದ. ಆದ್ರೆ ಸಾಯೋದಕ್ಕೆ ಮೊದಲು ಅವನಿಗಿದ್ದಂತಹ ಒಂದೇ ಒಂದು ಆಸೆ, ಒಂದೇ ಒಂದು ತವಕ ಅಂದ್ರೆ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ದರ್ಶನವನ್ನ ಪಡ್ಕೊಳ್ಬೇಕು ಅನ್ನುವಂಥದ್ದು. ಆದ್ರೆ ಅವನಿದ್ದಂತಹ ಸ್ಥಿತಿಯಲ್ಲಿ ಅವನಿಗೆ ಅಷ್ಟು ದೂರ ಪ್ರಯಾಣ ಮಾಡಿ ಜಯರಾಂಬಾಟಿಗೆ ಹೋಗಿ ಬರುವಷ್ಟು ತ್ರಾಣವೂ ಕೂಡ ಅವನಲ್ಲಿರಲಿಲ್ಲ. ಆದ್ರಿಂದ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರಿಗೆ ವಿನಮ್ರತೆಯಿಂದ, ವಿನಯದಿಂದ ಪತ್ರವನ್ನ ಬರೆದು ಹೀಗೆ ಪ್ರಾರ್ಥನೆಯನ್ನ ಮಾಡಿಕೊಂಡ. ಒಮ್ಮೆ ಅಮ್ಮ ಬರಿಸಾಲ್ಗೆ ಬಂದು ದರ್ಶನ ನೀಡುವ ಕೃಪೆ ಮಾಡಬೇಕು ಅಂತ. ಆದ್ರೆ ಶ್ರೀಮಾತೆ ಶ್ರೀ ಶಾರದಾದೇವಿಯವರಾದ್ರೂ ಅಷ್ಟು ದೂರ ಹೋಗಿ ಬರೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅವರಿಗಾಗಲೇ ವೃದ್ಧಾಪ್ಯ ಬಂದಿತ್ತು, ಸಂಧಿವಾತ ಬೇರೆ ಇತ್ತು, ಅವರ ಶರೀರ ತುಂಬಾ ಸೂಕ್ಷ್ಮವಾಗ್ಬಿಟ್ಟಿತ್ತು. ದೂರದ ಪ್ರಯಾಣವನ್ನ ಅದು ಸಹಿಸಲಾಗೋದಿಲ್ಲ ಅನ್ನೋದು ಗೊತ್ತಿರುವಂತಹ ವಿಷಯವೇ. ಅಲ್ದಲೆ ದಿನ ದಿನವೂ ಅವರಲ್ಲಿ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನ ಪಡ್ಕೊಂಡು ಬರ್ತಾ ಇದ್ದಂತಹವರು, ಮಂತ್ರದೀಕ್ಷೆಗಳನ್ನ ಅರಸಿ ಬರ್ತಿದ್ದವರ ಸಂಖ್ಯೆ ಏರ್ತಲೇ ಇತ್ತು. ಗುರುಸ್ಥಾನದಲ್ಲಿದ್ದು ಅವರು ನಿರ್ವಹಿಸ್ತಾ ಇದ್ದಂತಹ ಕಾರ್ಯದ ಶ್ರಮವಾದ್ರೂ ಕೂಡ ಕಡಿಮೆ ಏನಾಗಿರ್ಲಿಲ್ಲ. ಆದ್ರಿಂದ ಅವರು ಅವನಿಗೆ ತಮ್ಮದೊಂದು ಭಾವಚಿತ್ರವನ್ನು ಉದ್ಬೋಧನ ಮಾಸಪತ್ರಿಕೆಯ ಹನ್ನೆರಡು ತಿಂಗಳ ಪ್ರತಿಗಳನ್ನು ಒಟ್ಟಿಗೆ ಸೇರಿಸಿ ಹೊಲಿದು ಕಟ್ಟು ಹಾಕಿಸಿದ ಸಂಪುಟವನ್ನ ಕಳುಹಿಸಿಕೊಟ್ರು. ಮತ್ತು ಜೊತೆಯಲ್ಲೇ ಅವನಿಗೆ ಪ್ರೀತಿಯಿಂದ ಆಶೀರ್ವಾದ ಪೂರ್ವಕವಾದ ಒಂದು ಪತ್ರವನ್ನ ಬರೆದು ಕಳಿಸಿದ್ರು. ಆ ಪತ್ರದಲ್ಲಿ ಶ್ರೀಮಾತೆ ಹೀಗೆ ಬರೆದಿದ್ರು: ಪ್ರೀತಿಯ ಸುರೇಂದ್ರ, ನಾನು ಅಷ್ಟು ದೂರ ಬರೋದಕ್ಕೆ ಸಾಧ್ಯವಿಲ್ಲಪ್ಪ, ಆದ್ರೆ ನೀನೇನು ಭಯ ಪಡಬೇಕಾಗಿಲ್ಲ. ನಿನ್ನ ಕಾಯಿಲೆ ಖಂಡಿತವಾಗಿಯೂ ವಾಸಿಯಾಗತ್ತೆ. ನೀನು ನನ್ನ ಭಾವಚಿತ್ರವನ್ನು ನೋಡ್ತಾ ಇದ್ರೆ ಸಾಕು, ಜೊತೆಗೆ ಈ ಉದ್ಬೋಧನ ಪತ್ರಿಕೆಯನ್ನ ಓದ್ತಾ ಇರು ಅಂತ. ಸುರೇಂದ್ರ ಅವರು ಹೇಳಿದ ಹಾಗೆ ಮಾಡ್ದ. ಆತ ಆ ಭಾವಚಿತ್ರದಲ್ಲಿ ಸಾಕ್ಷಾತ್ ಶ್ರೀಮಾತೆಯವರನ್ನೇ ಕಂಡ. ಆ ಭಾವಚಿತ್ರವನ್ನ ಅವನು ತನ್ನ ತಲೆಯ ಹತ್ರವೇ ಸದಾ ಇಟ್ಕೊಳ್ತಾ ಇದ್ದ. ಕ್ಷಿಪ್ರದಲ್ಲೇ ಅವನ ಕ್ಷಯರೋಗ ವಾಸಿಯಾಯಿತು. ಹೀಗೆ ಅವನು ಮೃತ್ಯುವಿನ ದವಡೆಯಿಂದಲೂ ಪಾರಾಗಿ ಒಂದು ಅಮೃತಮಯಿಯಾದ ಶಾರದಾ ದೇವಿಯವರ ದರ್ಶನ ಮಾಡಿ ನಿಜಕ್ಕೂ ಕೃತಾರ್ಥನಾದ ಅಂತ ಕೂಡ ಹೇಳ್ಬೋದು. ಮತ್ತೊಂದು ಘಟನೆ ಹೀಗೆ ಬರುತ್ತೆ. ಶಾರದಾ ದೇವಿಯವರ ಸ್ತ್ರೀ ಭಕ್ತಿಯರ ಪೈಕಿ ಕ್ಷೀರೋದಾಬಾಲ ಅಥವಾ ಕ್ಷೀರೋದಾಬಾಲ ಅಂತ ಒಬ್ಳಿದ್ಲು. ಚಿಕ್ಕಂದಿನಿಂದಲೇ ಒಮ್ಮೆ ತನ್ನ ಉಗುರು ಕತ್ತರಿಸ್ಕೊಳ್ತಾ ಇದ್ದಾಗ ಅವಳು ಬೆರಳುಗಳಿಗೆ ಗಾಯವಾಗಿ ಬಿಟ್ಟಿತ್ತು. ಆ ಗಾಯ ಮಾಯುವ ಮೊದಲೇ ಅವಳು ಒಂದು ದಿನ ಪರಂಗಿ ಹಣ್ಣನ್ನು ಹೆಚ್ಚುವಾಗ ಅದರ ಸೋನೆ ಅಥವಾ ಅದರ ಸೊನೆ ಆ ಗಾಯಗಳಿಗೆ ತಗಲಿ ಬೆರಳುಗಳೆಲ್ಲ ಊದಿ ಹುಣ್ಣಾಗ್ಬಿಡ್ತು. ಆಮೇಲೆ ಕೆಲವಾರು ವರ್ಷಗಳೇ ಕಳೆದ್ರೂ ಆ ಹುಣ್ಣು ವಾಸಿಯಾಗಿರಲಿಲ್ಲ. ಅದರಲ್ಲೂ ಬೆರಳುಗಳಿಗೆ ನೀರನ್ನು ಮುಟ್ಟಿಸಿದ್ರೆ ಹುಣ್ಣು ರಣವಾಗ್ಬಿಡ್ತಾ ಇತ್ತು. ಯಾವ ಚಿಕಿತ್ಸೆಯಿಂದಲೂ ಅಷ್ಟು ಗುಣ ಕಾಣಲಿಲ್ಲ. ಹೀಗೆ ಹನ್ನೆರಡು ವರ್ಷಗಳೇ ಕಳೆದು ಹೋಗಿತ್ತು. ಈ ನಡುವೆ ಅವಳು ಶ್ರೀಮಾತೆಯವರ ನಿಕಟ ಸಂಪರ್ಕಕ್ಕೆ ಬಂದ್ಲು. ಆದರೆ ತನ್ನ ಹುಣ್ಣಿನ ಕಾರಣದಿಂದಾಗಿ ಅವಳು ಅವರ ಪಾದಗಳನ್ನ ಮುಟ್ಟೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಂದು ದಿನ ಒಬ್ಳು ಭಕ್ತೆ ಶಾರದಾ ದೇವಿಯವರಿಗೆ ಪ್ರಣಾಮ ಮಾಡುವಾಗ ಬಹಳ ಗೌರವದಿಂದ ತನ್ನ ಹಸ್ತಗಳನ್ನ ಸೀರೆಯ ಸೆರಗಿನಿಂದ ಮುಚ್ಚಿಕೊಂಡು ಅವರ ಪಾದ ಧೂಳಿಯನ್ನ ತೆಗೆದುಕೊಂಡಿದ್ದನ್ನ ಕ್ಷೀರೋದ ಬಾಲೆ ನೋಡಿದ್ಲು. ಎಲ್ಲ ಎಲ್ಲ ಹೌದಲ್ಲ, ಇದು ಒಳ್ಳೆಯ ಉಪಾಯ ಅಂತ ಅವಳು ಕೂಡ ಅನ್ಕೊಳ್ತಾ ಅಂದು ಅವರಿಂದ ಬೀಳ್ಕೊಡುವಾಗ ತಾನು ತನ್ನ ಹಸ್ತಗಳನ್ನ ಸೀರೆಯ ಸೆರಗಿನಿಂದ ಮುಚ್ಚಿಕೊಂಡು ಶ್ರೀಮಾತೆಯವರ ದಿವ್ಯ ಪಾದಗಳನ್ನ ಮುಟ್ಟಿದ್ಲು. ಶಾರದಾ ದೇವಿಯವರ ಸೂಕ್ಷ್ಮ ದೃಷ್ಟಿ ತಕ್ಷಣ ಇದನ್ನ ಗಮನಿಸ್ತು. ಇಷ್ಟು ದಿನ ಪಾದ ಮುಟ್ಟದಲೇ ಇದ್ದಂಥವಳು ಇಂದೇಕೆ ಹೀಗೆ ಕೈಗೆ ಸೆರಗು ಮುಚ್ಕೊಂಡು ಮುಟ್ತಾ ಇದ್ದಾಳೆ ಅವಳನ್ನೇ ಕೇಳಿದ್ರು. ಆಗ ಅವಳು ತುಂಬಾ ಸಂಕೋಚದಿಂದ ತನ್ನ ಬೆರಳು ಹುಣ್ಣಿನ ಸಂಗತಿಯನ್ನ ಶ್ರೀಮಾತೆಯವರಿಗೆ ತಿಳಿಸಿದ್ಲು. ಶಾರದಾ ದೇವಿಯವರು ಅತ್ಯಂತ ಕನಿಕರದಿಂದ ನುಡಿದ್ರು, ಮಗು, ಇತ್ತೀಚಿನ ದಿನಗಳಲ್ಲಿ ನನ್ನ ಮನಸ್ಸು ಸದಾ ಅಂತರ್ಮುಖಿಯಾಗಿ ಇರೋದ್ರಿಂದ ನಾನು ನಿಮ್ಗಳ ಕಡೆಗೆಲ್ಲ ಹೆಚ್ಚು ಗಮನ ಕೊಡೋದಕ್ಕೆ ಸಾಧ್ಯವಾಗ್ತಿಲ್ವಮ್ಮ. ಇಷ್ಟು ದಿನವೂ ಈ ಹುಣ್ಣು ಯಾಕೆ ವಾಸಿಯಾಗಿಲ್ಲ ಗೊತ್ತಾ? ನೀನು ಈ ಹುಣ್ಣಿನ ಕೈಯಿಂದಲೇ ಪೂಜೆ ಮಾಡ್ತಾ ಇದ್ಯಲ್ಲ, ಅದಕ್ಕೆ. ಹೋಗ್ಲಿ ಬಾ ನನ್ನೊಂದಿಗೆ ಅಂತ ಕರ್ಕೊಂಡು ಹೊರಟ್ರು. ಪೂಜಾ ಕೋಣೆಯಲ್ಲಿ ಶ್ರೀರಾಮಕೃಷ್ಣರ ನಿರ್ಮಾಲ್ಯ ಹಾಗೂ ಚರಣಾಮೃತ ಅಂದ್ರೆ ತೀರ್ಥ ಇದೆ. ಅದನ್ನ ಈಗ ಬ್ರಹ್ಮಚಾರಿಗಳು ತೆಗೆದುಕೊಂಡು ಹೋಗಿ ಗಂಗೆಗೆ ಹಾಕಿಬಿಡ್ತಾರೆ. ಆದ್ರಿಂದ ಬಾಬಾ ಬೇಗ ಬಾ ಅಂತ ಕರ್ಕೊಂಡು ಹೊರಟ್ರು. ಹೀಗಂತ ಅವರು ಆಕೆಯನ್ನ ಪೂಜಾ ಕೊಠಡಿಗೆ ಕರೆದೊಯ್ದು ಕಮಂಡದಲ್ಲಿದ್ದ ಚರಣಾಮೃತ ಅಂದ್ರೆ ತೀರ್ಥದ ಒಳಗೆ ಆಕೆಯ ಇಡೀ ಹಸ್ತವನ್ನ ಒಮ್ಮೆ ಮುಳುಗಿಸೋದಕ್ಕೆ ಹೇಳಿದ್ರು. ಅವಳು ಕೂಡ ಹಾಗೆ ಮಾಡಿದ್ಲು. ಬಳಿಕ ಮತ್ತೆ ಹೇಳಿದ್ರು, ನೋಡು ನೋಡು, ಇನ್ಮೇಲೆ ಈ ಹುಣ್ಣು ವಾಸಿ ಆಗ್ಬಿಡತ್ತೆ. ಆದ್ರೆ ಈರುಳ್ಳಿ ಬೆಳ್ಳುಳ್ಳಿಗಳನ್ನ ಸಾಧ್ಯವಾದಷ್ಟರ ಮಟ್ಟಿಗೆ ಮುಟ್ಟದಿದ್ರೆ ಒಳ್ಳೇದು. ಹಾಗೆಂದು ಸಂದರ್ಭ ಬಂದಾಗ ಅವುಗಳನ್ನ ಮುಟ್ಟದೆಯೇ ಇರಲು ಸಾಧ್ಯವಿಲ್ಲ. ಹಾಗೆ ಮುಟ್ಟಿದಾಗ ಪುನಃ ಹುಣ್ಣು ಸ್ವಲ್ಪ ಕಾಣಿಸ್ಕೊಳ್ಬಹುದು. ಆದ್ರೆ ಅದರಿಂದಾಗಿ ನೀನೇನು ಗಾಬರಿ ಆಗಬೇಕಿಲ್ಲ. ಹೇಗಿದ್ರೂ ನೀನು ಪ್ರತಿದಿನ ಶ್ರೀರಾಮಕೃಷ್ಣರ ಪೂಜೆಯನ್ನ ಮಾಡ್ತಾ ಇದ್ಯಾ ಅಲ್ವಾ? ಆಗ ಒಂದಿಷ್ಟು ಚರಣಾಮೃತವನ್ನ ಮುಟ್ಟಿಸಿಬಿಡು, ಎಲ್ಲವೂ ವಾಸಿಯಾಗ್ಬಿಡತ್ತೆ ಅಂತ. ನಿಜಕ್ಕೂ ಕ್ಷೀರೋದ ಬಾಲೆಯ ಕೈ ಹುಣ್ಣು ಆಶ್ಚರ್ಯಕರವಾಗಿ ಮಾಯವಾಗ್ಬಿಡ್ತು. ಆದ್ರೆ ಕಾರಣಾಂತರಗಳಿಂದ ಆ ಹುಣ್ಣು ಮತ್ತೆಂದಾದ್ರೂ ಕಾಣಿಸ್ಕೊಂಡ್ರೆ ಶ್ರೀ ಶಾರದಾ ದೇವಿಯರೇ ಹೇಳಿದ ಹಾಗೆ ಆಕೆ ಶ್ರೀರಾಮಕೃಷ್ಣರ ಚರಣಾಮೃತವನ್ನ ಮುಟ್ಟಿಸ್ತಾ ಇದ್ಲು. ಬಳಿಕ ಒಂದು ಗಂಟೆಯೊಳಗೆ ಆ ಹುಣ್ಣೆಲ್ಲ ವಾಸಿಯಾಗ್ಬಿಡ್ತಾ ಇತ್ತು. ಇಲ್ಲಿ ಶ್ರೀ ಶಾರದಾ ದೇವಿಯವರು ಶ್ರೀರಾಮಕೃಷ್ಣರ ಚರಣಾಮೃತವನ್ನ ಉಪಯೋಗಿಸಿ ಪವಾಡ ನಡೆಸಿದ್ದನ್ನ ನೋಡಬಹುದು. ಆದ್ರೆ ಇದು ನಿಜವಾಗಿಯೂ ಪವಾಡ ಅಲ್ಲ.
ಹೀಗೆ ಚರಣಾಮೃತದ ಮೂಲಕ ಅಥವಾ ಪ್ರಾರ್ಥನೆಯ ಮೂಲಕ ಅವರು ಕೃಪೆ ಹರಿಸ್ತಾ ಇದ್ದಂತಹ ಬಗೆ, ಅವರ ಶಕ್ತಿ ಹರಿದು ಬರುತ್ತಾ ಇದ್ದಂತಹದ್ದು ನಾನಾ ವಿನ್ಯಾಸಗಳಲ್ಲಿ ಇದು ಒಂದು ಅಷ್ಟೆ. ಆದರೆ ಜಗನ್ಮಾತೆಯ ರೀತಿ ನೀತಿಗಳಿಗೆ ಪರಿಮಿತಿ ಅಂತ ಇದೆಯೇನು? ಪ್ರತಿಬಂಧಕವಾಗಲಿ ಇರೋದಕ್ಕೆ ಸಾಧ್ಯ ಇದೆಯೇನು? ಶಾರದಾ ದೇವಿಯವರು ಕೆಲವೊಮ್ಮೆ ತಮ್ಮ ಒಂದು ಮಾತಿನಿಂದಲೇ ಭಕ್ತರ ದುರಿತವನ್ನು ಕೂಡ ನಿವಾರಣೆ ಮಾಡಿದ್ದು ಉಂಟು. ವಜ್ರೇಶ್ವರಿ ಅಂತ ಒಬ್ಬ ಭಕ್ತೆ ಇದ್ಲು. ಶಾರದಾದೇವಿಯವರಿಂದ ಮಂತ್ರ ದೀಕ್ಷೆ ಪಡೆಯೋದಕ್ಕೆ ಬಂದಿದ್ಲು. ಈಕೆಗೆ ಹಿಸ್ಟ್ರಿಯಾ ಆಗಿತ್ತು. ಹಿಸ್ಟ್ರಿಯಾ ಅನ್ನುವಂಥದ್ದು ಒಂದು ಮನೋರೋಗ. ಇದು ಅವಳಲ್ಲಿ ಇದ್ದದ್ರಿಂದ ಅದರ ನಿಯಂತ್ರಣಕ್ಕಾಗಿ ತೋಳಿಗೆ ಬೆಳ್ಳಿಯ ತಾಯ್ತವನ್ನ ಕಟ್ಕೊಂಡಿದ್ಲು. ಆದ್ರೂ ಕೂಡ ಯಾರಾದ್ರೂ ಆ ರೋಗದ ಸಂಬಂಧವಾಗಿ ಮಾತೆತ್ತಿದ್ರೆ ಸಾಕು, ರೋಗದ ಉನ್ಮಾದ ಅವಳಲ್ಲಿ ಮರಕಳಿಸಿಬಿಡ್ತಾ ಇತ್ತು. ಅದು ಆರೇಳು ದಿನಗಳವರೆಗೆ ಪ್ರತಿದಿನವೂ ಸಂಜೆ ಪ್ರಾರಂಭ ಆಗಿ ರಾತ್ರಿ ಬಹಳ ಹೊತ್ತಿನವರೆಗೂ ಕಾಣಿಸ್ತಾ ಇತ್ತು ಅವಳಲ್ಲಿ. ವಜ್ರೇಶ್ವರಿಯ ಸ್ಥಿತಿ ಇಂಥದ್ದು. ಇದನ್ನು ತಿಳಿದವರು ಆ ತಾಯಿತದ ಅಥವಾ ರೋಗದ ಪ್ರಸ್ತಾಪ ಎತ್ತದ ಹಾಗೆ ಎಚ್ಚರದಿಂದ ಇರ್ತಾ ಇದ್ರು. ಆದ್ರೆ ಶಾರದಾ ದೇವಿಯವರೊಂದಿಗಿದ್ದ ಅವರ ಕೊನೆಯ ಸೋದರನ ಹೆಂಡತಿ ಸುರಬಾಲೆಗೆ ವಜ್ರೇಶ್ವರಿಯನ್ನ ನೋಡಿದಾಗ ಮೊದಲು ಕಂಡದ್ದೇ ಆ ತಾಯಿತ. ತಕ್ಷಣ ಅವಳ ಅವಳ ಕುತೂಹಲ ಕೆರಳು ಬಿಡ್ತಾ ಇತ್ತು. ಏನಿರಬಹುದು ಆ ತಾಯಿತ, ಯಾಕಿರಬಹುದು? ತನ್ನ ಕುತೂಹಲವನ್ನ ಹತ್ತಿಕ್ಕಲಾರದೆ ಆಕೆ ವಜ್ರೇಶ್ವರಿಯನ್ನ ನೇರವಾಗಿ ಕೇಳೋದಕ್ಕೆ ಒಂದು ದಿನ ಮುಂದಾದ್ಲು. ಇನ್ನೇಳು ಅವಳ ವಜ್ರೇಶ್ವರಿಯನ್ನ ಕೇಳಿ ಬಿಡಬೇಕು. ಅಷ್ಟರಲ್ಲಿ ಶ್ರೀಮಾತೆಯವರು ಅವಳನ್ನ ತಡೆದು ಗದ್ರಿದ್ರು. ಏ ಸುರ್ಬಾಲೆ, ಹಾಗೆಲ್ಲ ಕೇಳ್ಬಾರ್ದು, ಹಾಗೆಲ್ಲ ಕೇಳ್ಬಾರ್ದು. ಅವಳು ಯಾವುದೋ ಕಾಯಿಲೆ ನಿವಾರಣೆಗೆ ಅಂತ ಅದನ್ನ ಕಟ್ಕೊಂಡಿರ್ಬಹುದು. ನೀನು ಹೋಗಿ ಅದರ ವಿಷಯ ಕೆದಕಿ ಅವಳ ಮನಸ್ಸನ್ನ ಹೀಗೆಲ್ಲ ನೋಯಿಸಬಾರ್ದು ಅಂತ ತಡೆದ್ರು. ಶಾರದಾ ದೇವಿಯವರಿಗೆ ವಜ್ರೇಶ್ವರಿಯ ಮೇಲೆ ನಿಜಕ್ಕೂ ಮರುಕ ಉಂಟಾಗಿತ್ತು. ಅವಳನ್ನ ಕರೆದು ಕನಿಕರದಿಂದ ಪ್ರೀತಿಯಿಂದ ಹೇಳಿದ್ರು, ನೋಡಮ್ಮ, ನೀನಿನ್ನು ಆ ತಾಯ್ತ ಕಟ್ಕೊಳ್ಬೇಕಾಗಿಲ್ಲ, ನಿನ್ನ ರೋಗ ತನ್ನಷ್ಟಕ್ಕೆ ತಾನೇ ವಾಸಿಯಾಗ್ಬಿಡತ್ತೆ ಅಂತ ಹೇಳ್ಬಿಟ್ರು. ಆಶ್ಚರ್ಯ! ಮುಂದೆ ಅವಳಿಗೆ ಒಮ್ಮೆಯೂ ಉನ್ಮಾದ ರೋಗ ಮರುಕಳಿಸಿ ಬರಲಿಲ್ಲ. ಅಷ್ಟೇ ಅಲ್ಲ, ಅವಳೇ ಇತರ ಉನ್ಮಾದ ರೋಗಿಗಳಿಗೆ ಶುಶ್ರೂಷೆ ಮಾಡುವಷ್ಟರ ಮಟ್ಟಿಗೆ ಮುಂದಾದ್ಲು. ಇದು ಶ್ರೀಮಾತೆಯವರು ಕೃಪೆಯನ್ನ ಹರಿಸ್ತಾ ಇದ್ದಂತಹ ಬಗೆ. ಇನ್ನೂ ಕೆಲವು ಘಟನೆಗಳು ಮುಂದಿನ ಧ್ವನಿಯ ತುಣುಕಿನಲ್ಲಿ. ನಮಸ್ಕಾರ.